ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕ್ರಾಪ್ ಕಿಂಗ್ ಯಾವ ರೀತಿ ಕೆಲಸ ಮಾಡುತ್ತೆ, ಅದು ಯಾವ ಉಪಯೋಗಕ್ಕೆ ಬರುತ್ತೆ ನಮಗಂತ ಹೇಳ್ತಾ ಇದ್ದೇನೆ. ಹಾಗೆ ಇನ್ನೊಂದು ಒಂದೇ ಕಲ್ಲಲ್ಲಿ ಮೂರಕ್ಕೆ ಹೊಡೆಯುವಂತಹ ಮದ್ದು ಹೊಡಿತಾ ಇದ್ವಿ ನಾವು ಇವತ್ತು, ಎಕ್ಸ್ಪ್ರೆಸ್ ಡಿ. ಈ ಎಕ್ಸ್ಪ್ರೆಸ್ ಡಿ ನಮ್ಮ ಹೊಲಕ್ಕೆ ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ಕಾರಣಕ್ಕೋಸ್ಕರ ಹೊಡಿಬೇಕು, ಒಂದೇ ಕಲ್ಲಲ್ಲಿ ಮೂರು ಹಕ್ಕಿ ಹೇಗೆ ಹೊಡೆಯುತ್ತಿದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿದರೆ ಈ ವಿಡಿಯೋ ನಿಮಗೆ ಅರ್ಥವಾಗುತ್ತೆ ಅಂತೇಳಿ ಕೇಳ್ತಾ ಇದ್ದೇನೆ. ಮೊದಲನೇದಾಗಿ ಎಕ್ಸ್ಪ್ರೆಸ್ ಡಿ. ಈ ಎಕ್ಸ್ಪ್ರೆಸ್ ಡಿ ಯಾವುದಕ್ಕೆ ಕೆಲಸ ಮಾಡುತ್ತಪ್ಪ ಅಂದರೆ, ಒಂದನೇದು ಚಿಗುರು, ಎರಡನೇದು ಮುದುರು, ಮೂರನೇದು ಹುಳ. ಈ ಮೂರು ರೋಗಗಳಿಗೆ ರಾಮಬಾಣ ಯಾವುದಪ್ಪ ಅಂದರೆ ಎಕ್ಸ್ಪ್ರೆಸ್ ಡಿ. ಈ ಎಕ್ಸ್ಪ್ರೆಸ್ ಡಿನ ಒಂದು ಎಕರೆಗೆ 1/4 ಲೀಟ್ರ್ ಹೊಡಿಬೋದು, ಅಂದರೆ ಒಂದು ಎಕರೆಗೆ 250 ml ಹೊಡಿಬೋದು. ಇದು 3 ಅಡಿ ಮೆಣಸಿನ ಗಿಡ 3 ಅಡಿ ಇದ್ದಾಗ ಸ್ವಲ್ಪ ಹೈಟ್ ಬೆಳೆದಾಗ ಹೊಡೆದ್ರೆ ಮೆಣಸಿನ ಗಿಡಕ್ಕೆ ಸೂಕ್ತ ಅಂತ ಹೇಳ್ತೇನೆ. ಕಡಿಮೆ ಇದ್ದಾಗ ಬೇರೆ ಬೇರೆವನ್ನ ಹೊಡಿಬೋದು ನೀವು ಚಿಗುರಿಗೆ, ಯಾಕಂದರೆ ಅದಕ್ಕೆ ತಡೆಯಂತಹ ಶಕ್ತಿ ಇರೋದಿಲ್ಲ ಆ ಗಿಡಕ್ಕೆ. ಈಗ ದೊಡ್ಡದಾದ ಮೇಲೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ ಮೆಣಸಿನ ಗಿಡಕ್ಕೆ. ಆ ಕಾರಣಕ್ಕೋಸ್ಕರ ಮೂರು ರೋಗಗಳನ್ನು ನಿಯಂತ್ರಣ ಮಾಡುವ ಮದ್ದು ಇದಾಗಿದ್ದು, ಅದಕ್ಕೋಸ್ಕರ ಗಿಡ 3 ಅಡಿ ಇದ್ದಾಗ ಮಾತ್ರ ಹೊಡೆದ್ರೆ ಇದು ಬಹಳ ಸೂಕ್ತವಾಗಿದೆ. ಇದನ್ನು ಹತ್ತಿಗೆ ಹೊಡಿಬೋದು, ತೋಟಗಾರಿಕೆ ಬೆಳೆಗಳಿಗೆ ಹೊಡಿಬೋದು, ಭತ್ತಕ್ಕೆ ಹೊಡಿಬೋದು, ಹೂಗಳಿಗೆ ಕೂಡ ಹೊಡಿಬೋದು. ಎರಡನೇದು ಯಾವುದಪ್ಪ ಅಂದರೆ ಕ್ರಾಪ್ ಕಿಂಗ್. ಈ ಕ್ರಾಪ್ ಕಿಂಗ್ ಓನ್ಲಿ ಒಂದೇ ಕೆಲಸ ಮಾಡುತ್ತೆ, ಚಿಗುರು. ಇದು ಒಂದು ಎಕರೆಗೆ 100 ಗ್ರಾಮ್ ಹೊಡಿಬಹುದು. ಈ ಎಕ್ಸ್ಪ್ರೆಸ್ ಡಿನ ಮತ್ತು ಕ್ರಾಪ್ ಕಿಂಗ್ನ ಒಂದೇ ಬಕೆಟಲ್ಲಿ ಕಲಸೋ ಹಾಗಿಲ್ಲ, ಬೇರೆ ಬೇರೆ ಕಲಿಸ್ಬೇಕು. ನನ್ನ ಪ್ರೀತಿಯ ವೀಕ್ಷಕರಲ್ಲಿ ವಿನಂತಿ, ನಮ್ಮ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ.